ಸಾಮಾಜಿಕ ಜಾಲತಾಣದಲ್ಲಿ ಸಿಗುವ ಸೋಶಿಯಲ್ ವರ್ಕರ್ ಇವರ ಟಾರ್ಗೆಟ್ ಮಾತಿನಲ್ಲಿ ಮರಳು ಮಾಡಿ ಭವಿಷ್ಯಕ್ಕೆ ಕುತ್ತು ತಂದಿಡ್ತಾರೆ. ಈ ಹಿಂದೆ ಸರ್ಕಾರಿ ನೌಕರಿ ಕೊಡಿಸುತ್ತೇವೆ ಎಂದು ನಂಬಿಸಿ ಮಕ್ಕಳಿಂದ ಹಣ ಪಡೆದು ವಂಚಿಸಿರುವ ಪ್ರಕರಣ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಳಿಬಂದಿದ್ದು, ಈ ಹಿಂದೆ ಇಬ್ಬರು ಸೋಶಿಯಲ್ ವರ್ಕರ್ ಹೆಸರು ಮಾಧ್ಯಮದಲ್ಲಿ ಹರಿದಾಡುತ್ತಿದ್ದು, ನಿಜವಾದ ಆರೋಪಿಗಳು ಯಾರೆಂದು ಪತ್ತೆ ಮಾಡುವಲ್ಲಿ ಮೋಸ ಹೋದ ಯುವತಿ ನ್ಯಾಯಾಲಯದ ಮೊರೆ ಹೋಗಿ ದೂರು ದಾಖಲಿಸಿದಳು. ದಾಖಲೆಗಳನ್ನು ಪರಿಶೀಲಿಸಿದ ನಂತರ ಐದು ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ಯುವತಿಯೋರ್ವಳು ಕೊರೋನಾ ಕಾಲಘಟ್ಟದಲ್ಲಿ ಕುಮಟಾದಲ್ಲಿ ಹೋಮ್ ನರ್ಸಿಂಗ್ ಕೆಲಸ ಮಾಡಿಕೊಂಡು ಬಂದಿದ್ದು, ವೃತ್ತಿಯಲ್ಲಿ ನರ್ಸ್ ಆಗಿದ್ದು, ಅತ್ಯಂತ ಬಡ ಕುಟುಂಬದ ರೋಗಿಗಳಿಗೆ ತಮ್ಮ ದುಡಿಮೆಯಲ್ಲಿ ಬಂದ ಹಣದಲ್ಲಿ ಮನೆ ಮನೆಗೆ ಹೋಗಿ ಸಹಾಯ ಮಾಡುತ್ತಾ ಬಂದಿದ್ದು, ಸುಮಾರು ಅರವತ್ತೆರಡು ನರ್ಸ್ಗಳು ಹೋಮ್ ನರ್ಸಿಂಗ್ ಸೇವೆ ಮಾಡಿಕೊಂಡು ಬಂದಿರುತ್ತಾರೆ. ಇದನ್ನು ಗಮನಿಸಿದ ಕೆಲ ಸ್ಥಳೀಯ ವ್ಯಕ್ತಿಗಳು ಯುವತಿಯೋರ್ವಳ ಬಳಿ ಬಂದು, ನೀವು ಹಾಗೂ ನಿಮ್ಮ ತಂಡದ ನಿಸ್ವಾರ್ಥ ಸೇವೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ ಹಾಗೂ ನಿಮ್ಮಲ್ಲಿ ಇರುವ ಹೋಮ್ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ನಾವು ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ನೀಡುತ್ತೇವೆ ಎಂದು ಹಣದ ಆಮಿಷ ಒಡ್ಡಿ ಮಾಲಿನಿ ಅಂಬಿಗ ಅವರಿಂದ ಮೂರು ಲಕ್ಷ ಇಪ್ಪತ್ತು ಸಾವಿರ ಹಾಗೂ ಇತರ ನರ್ಸಿಂಗ್ ವಿದ್ಯಾರ್ಥಿನಿಯರಿಂದ ಎರಡು ಲಕ್ಷಕ್ಕೂ ಮೇಲ್ಪಟ್ಟು ಹನ್ನೊಂದು ನರ್ಸಿಂಗ್ ವಿದ್ಯಾರ್ಥಿನಿಯರಿಂದ ಹಣವನ್ನು ಫೋನ್ ಪೇ ನಗದು ರೂಪದಲ್ಲಿ ಪಡೆದುಕೊಂಡು ಎರಡೂವರೆ ವರ್ಷಗಳ ಕಾಲ ಉದ್ಯೋಗವನ್ನು ನೀಡದೆ ಹಣವನ್ನು ವಾಪಸ್ ನೀಡದೆ ವಂಚನೆ ಮಾಡಿದ್ದು, ವಂಚಕರಾದ ಶ್ರೀಧರ್ ನಾಯ್ಕ್ ಮಿರ್ಜಾನ್, ಶೈಲೇಶ್ ನಾಯ್ಕ್ ಮಿರ್ಜಾನ್, ಶಶಿಕಲಾ ನಾಯ್ಕ್ ಮಿರ್ಜಾನ್, ಸತೀಶ್ ಪಟ್ಕಾರ್ ಬಾಡ್, ಧರ್ಮೇಂದ್ರ ಕುಲಕರ್ಣಿ ಬೆಂಗಳೂರು ಈ ಮೇಲಿನ ಐದು ವ್ಯಕ್ತಿಗಳ ವಿರುದ್ಧ ಮಾಲಿನಿ ಅಂಬಿಗರವರು ಈ ಹಿಂದೆ ಹಲವಾರು ಬಾರಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ನೀಡಿದರೂ ಸಹ ಆರೋಪಿಗಳು ಸರಿಯಾಗಿ ಪ್ರತಿಕ್ರಿಯಿಸದ ಹಾಗೂ ಕ್ರಮ ಕೈಗೊಳ್ಳದ ಕಾರಣ ನ್ಯಾಯಾಲಯದ ಮೊರೆ ಹೋಗಿ ಖಾಸಗಿ ದೂರು ದಾಖಲಿಸಿದ್ದು, ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಹಾಗೂ ಐದು ಆರೋಪಿಗಳನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ತೈಲ ಬೆಲೆ ಏರಿಸಿರುವ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯದಿಂದ ಕಿತ್ತೆಸೆಯಬೇಕು: ವಿಶ್ವೇಶ್ವರ ಹೆಗಡೆ ಕಾಗೇರಿ. ತೈಲ ಬೆಲೆ ಏರಿಸಿರುವ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯದಿಂದ ಕಿತ್ತೆಸೆಯಬೇಕು ಎಂದು ಲೋಕಸಭಾ ಚುನಾವಣೆಯಲ್ಲಿ ಜನರು ಕಾಂಗ್ರೆಸ್ಸಿಗೆ ವಿರುದ್ಧವಾಗಿ ಮತ ನೀಡಿದ್ದಾರೆ. ಇದನ್ನು ಸಹಿಸದ ಕಾಂಗ್ರೆಸ್ ತೈಲ ಬೆಲೆ ಏರಿಸುವ ಮೂಲಕ ಸೇಡು ತೀರಿಸಿಕೊಳ್ಳುವ ಕೆಲಸ ಮಾಡುತ್ತಿದೆ ಎಂದು ಹಳೆ ಬಸ್ ನಿಲ್ದಾಣದ ಬಳಿ ನಡೆದ ಬೃಹತ್ ಪ್ರತಿಭಟನೆ ಸಂದರ್ಭದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮಾತನಾಡಿದರು.
ದುಸ್ತರ ಆಗುವಂತಹ ಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ನಿರ್ಮಿಸ್ತಾ ಇದೆ. ಜನರಿಗೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಅನೇಕ ಭರವಸೆ, ಅನೇಕ ಹೊಸ ಒಂದು ಆಸೆಗಳನ್ನೆಲ್ಲ ಇಟ್ಟಿದ್ರು. ಆದ್ರೆ ಇವತ್ತು ರಾಜ್ಯದ ಜನ ತಲೆ ತಗ್ಗಿಸ್ತಾ ಇದ್ದಾರೆ. ದೇಶದಲ್ಲಿ ಕರ್ನಾಟಕದ ಘನತೆ ಗೌರವ ಕುಂದಿ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಡಿ ಕೆ ಶಿವಕುಮಾರ್ ಅವರ ಮೇಲೆ ಆರೋಪ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯದ ಜನ ಬಿಜೆಪಿಗೆ ಮತ ಹಾಕಿದ್ದಾರೆ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ದ್ವೇಷದಿಂದ ಜನರ ಮೇಲೆ ಸಿಟ್ಟನ್ನ ನೀವು ಬೆಲೆ ಏರಿಕೆ ಮೂಲಕ ತೀರಿಸಿಕೊಳ್ಳೋದಕ್ಕೆ ಮುಂದಾಗಿದ್ದೀರಿ. ಬಿಜೆಪಿಗೆ ಓಟ್ ಹಾಕ್ತೀರಾ, ನಾವು ಬೆಲೆ ಏರಿಕೆ ಮಾಡ್ತೀವಿ ಅಂತ ಈ ರೀತಿ ದ್ವೇಷದ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದು ಜ ರಾಜ್ಯದ ಜನರ ಭಾವನೆಗಳನ್ನ ತಿರಸ್ಕಾರ ಮಾಡುವಂತಹ, ಅಗೌರವ ಅವಾಗ ಅಗೌರವದಿಂದ ಜನರ ಭಾವನೆಯನ್ನ ನೋಡುವಂತ ಸರ್ಕಾರ ಇದು. ವಿಷಯ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಒಂದು ಬೆಲೆ ಏರಿಕೆ, ಬೆಲೆ ಏರಿಕೆ ಸರ್ಕಾರ, ಇನ್ನೊಂದು ರಾಜ್ಯದ ಕಾನೂನು ಶಾವರಣ. ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ರಾಜ್ಯದ ಜನತೆಗೆ ಬಹಳ ದೊಡ್ಡ ಅಪಾಯದ ಮುನ್ಸೂಚನೆ ಇದು. ಎರಡು ಅಭಿವೃದ್ಧಿ. ನಾವು ಜೈ ಶ್ರೀರಾಮ್ ಹೇಳಲಿಕ್ಕಾಗೋದಿಲ್ಲ, ಹನುಮಾನ್ ಚಾಲೀಸ್ ಹೇಳಲಿಕ್ಕಾಗೋದಿಲ್ಲ, ಭಗವದ್ ಧ್ವಜ ಹಾರಿಸ್ಲಿಕ್ಕಾಗೋದಿಲ್ಲ. ಅವರು ರಸ್ತೆಯಲ್ಲಿ ದಿನ ಬೆಳಗ್ಗೆ ಆದ್ರೆ ನಮಾಜ್ ಮಾಡೋದ್ ನೋಡ್ತೀವಿ, ಕಾನೂನು ಉಲ್ಲಂಘನೆ ಮಾಡೋದ್ ನೋಡ್ತೀವಿ, ಅಲ್ಲಿ ಅಪರಾಧೀಕರಣ ಬೆಳೀತಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಈ ರೇಣುಕಾ ಸ್ವಾಮಿಯ ಬರ್ಬರ ಹತ್ಯೆಗೆ ಹಿಂದಿರುವಂತ ಮಾನಸಿಕತೆ ಏನು ಅಂದ್ರೆ ಕಾಂಗ್ರೆಸ್ ಅಪರಾಧಿಗಳಿಗೆ ರಕ್ಷಣೆ ಕೊಡುತ್ತೆ ಅನ್ನುವಂಥದ್ದು.
ಶಿರಸಿ ತಾಲೂಕಿನ ಬಿಸಿಲಕೊಪ್ಪದಲ್ಲಿ ಸೆಟ್ರಸ್ ಚಾವಿ ಮೀಟಿ ಎರಡು ಮೊಬೈಲ್ ಹಾಗೂ ಹದಿನೈದು ಸಾವಿರ ರೂಪಾಯಿ ಕಳ್ಳತನ. ಶಿರಸಿ ತಾಲೂಕಿನ ಬಿಸಿಲಕೊಪ್ಪದಲ್ಲಿ ನಾಗರಿಕ ಸೇವಾ ಕೇಂದ್ರದ ಸೆಟ್ರಸ್ ಚಾವಿ ಮೀಟಿ ಒಳಗೆ ನುಗ್ಗಿದ್ದ ಕಳ್ಳರು ಎರಡು ಮೊಬೈಲ್ ಹಾಗೂ ಹದಿನೈದು ಸಾವಿರ ರೂಪಾಯಿ ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ಇದು ಗಣಪತಿ ದತ್ತಾತ್ರೇಯ ಸಿಂಧೆ ಇವರಿಗೆ ಸೇರಿದ ನಾಗರಿಕ ಸೇವಾ ಕೇಂದ್ರ ಇದಾಗಿದೆ. ಶಿರಸಿ ತಾಲೂಕಿನ ಬನವಾಸಿ ಬಸ್ ನಿಲ್ದಾಣದ ಹಿಂದೆ ಮೃತಪಟ್ಟ ಮಹಿಳೆ. ಶಿರಸಿ ತಾಲೂಕಿನ ಬನವಾಸಿ ಬಸ್ ನಿಲ್ದಾಣದ ಹಿಂದೆ ಮಹಿಳೆಯೊಬ್ಬಳು ಮೃತಪಟ್ಟ ಘಟನೆ ನಡೆದಿದೆ. ಪೊಲೀಸರ ಗಮನಕ್ಕೆ ತಾರದೆ ಅಂತಿಮ ಸಂಸ್ಕಾರಕ್ಕೆ ಮುಂದಾದ ಗಂಡನನ್ನು ಸಾರ್ವಜನಿಕರು ಸಂಶಯ ವ್ಯಕ್ತಪಡಿಸಿ ಪೊಲೀಸರ ಗಮನಕ್ಕೆ ತಂದಿದ್ದಾರೆ. ಪೊಲೀಸರು ಶವ ಪರೀಕ್ಷೆಗೆ ಮುಂದಾಗಿದ್ದಾರೆ.